ರಚಿಸಿದ ಈ ಪ್ರಪಂಚದಲ್ಲಿ ಕರ್ಮ ತಲೆ ಎತ್ತಿ ನಡೆಯಬೇಕೆ? ಧರ್ಮ ತಲೆ ತಗ್ಗಿಸಿ ನಡೆಯಬೇಕು? ಇಲ್ಲ, ಇಲ್ಲ, ನೀನು ದೇವನಲ್ಲ, ನೀನು ದೇವನಲ್ಲ, ನೀನು ದೇವನಲ್ಲ. ಅಂತಸ್ತುಗಳ ಮನೆಯಲ್ಲಿ ಕುಳಿತು ಮೃಷ್ಟಾನ್ನ ಭೋಜನ ಉಣ್ಣುವ ಆ ಸಿರಿವಂತರ ಸೇವಕ ನೀನು, ಸೇವಕ ನೀನು, ಸೇವಕ ನೀನು.
ಡಾಕ್ಟರ್,
ನೀವು ಹೀಗೆ ಹೆಚ್ಚೆಚ್ಚು ಮಾತಾಡಿ ಆಯಾಸ ಮಾಡ್ಕೋಬಾರ್ದು.
ಏನ್ ಮಾಡ್ಲಿ ಡಾಕ್ಟರ್, ನನ್ನ ಜೀವನ ನೋಡಿ ಏನಾಗೋಯ್ತು. ನಗು ನಗುತ್ತಾ ಓಡಾಡಿಕೊಂಡು ಇರಬೇಕಾದವನು ನಾನು ಈ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಹೋಗ್ಲಿ ಬಿಡು. ಇನ್ನು ಎಷ್ಟು ದಿವಸ ನಾನು ಹೀಗೆ ಇರಬೇಕಾಗುತ್ತೆ?
ಇನ್ನು ಕೆಲವೇ ದಿವಸ ಇದ್ರೆ ಸಾಕು ಜಗನ್ನಾಥ್.
ಡಾಕ್ಟರ್, ಡಾಕ್ಟರ್, ಏನ್ ಮಾತಾಡ್ತಾ ಇದ್ದೀರಾ ನೀವು? ಏನಾಗಿದೆ ನನಗೆ? ಏನಾಗಿದೆ ಹೇಳಿ ಡಾಕ್ಟರ್, ಹೇಳಿ ಡಾಕ್ಟರ್.
ನೋಡಿ ಜಗನ್ನಾಥ್, ನೀವೀಗ ಸ್ವಲ್ಪ ಧೈರ್ಯ ತಂದ್ಕೊಳ್ಳೇಬೇಕು.
ಅಂದ್ರೆ
ಮೆಡಿಕಲ್ ರಿಪೋರ್ಟ್ ಪ್ರಕಾರ ನೀವು ನಿಮ್ಮ ಪುರುಷತ್ವವನ್ನೇ
doctor! Doctor,
Don't worry Jagannath, you can rest. God bless.
ವಿಶ್ರಾಂತಿ, ವಿಶ್ರಾಂತಿ, ಇನ್ನೆಲ್ಲಿಯ ವಿಶ್ರಾಂತಿ ಡಾಕ್ಟರ್, ಇನ್ನೆಲ್ಲಿಯ ವಿಶ್ರಾಂತಿ? ಶಾಂತಿಯೇ ಇಲ್ಲದ ಈ ಮನಕ್ಕೆ ವಿಶ್ರಾಂತಿ ಏಕೆ ಬೇಕು? ಏಕೆ ಬೇಕು? ನಾ ನಡೆಯುವ ದಾರಿ ನೂರಾದರೂ ಮುಟ್ಟಬೇಕಾದ ಊರು ಒಂದೇ. ಈ ಜಗತ್ತಿನಲ್ಲಿ ಸಾವಿರಾರು ಹೆಣ್ಣುಗಳಿದ್ದರು ನಾ ಬಯಸಿ ಸತಿಸ್ಥಾನ ನೀಡಬೇಕು ಬಯಸಿದ ಹೆಣ್ಣು ಒಂದೇ. ಅವಳೇ, ಅವಳೇ ನನ್ನ ಹೃದಯದ ರಾಣಿ ಸುಮಿತ್ರ.
ಸುಮಿತ್ರಾ, ನಾನು ನಿನಗೆ ದ್ರೋಹ ಮಾಡಿಬಿಟ್ಟೆ ಸುಮಿತ್ರ, ದ್ರೋಹ ಮಾಡಿಬಿಟ್ಟೆ ಸುಮಿತ್ರ. ತಿಳಿಯಾದ ನಿನ್ನ ಪ್ರೇಮದ ಹೃದಯ ಸರೋವರದಲ್ಲಿ ಪ್ರೇಮವೆಂಬ ಕಲ್ಲನ್ನು ಹಾಕಿ ಕಲಕಿ ಮತ್ಯಾರೂ ಕುಡಿಯಲು ಆಗದಂತ ವಿಷವನ್ನೇ ಸುರಿಯಿದೆ. ಯಾವ ಸುಮಿತ್ರಾಳೊಂದಿಗೆ ಮದುವೆಯಾಗಿ ಓಡಾಡಬೇಕೆಂದು ಬಣ್ಣ ಬಣ್ಣದ ಕನಸು ಕಂಡಿದ್ದೆನೋ, ಅವೆಲ್ಲವೂ ತಿರುಕನ ಕನಸಾಗಿ ಹೋಯಿತು. ದೇವರು ಕ್ರೂರಿ ಸುಮಿತ್ರ, ದೇವರು ಕ್ರೂರಿ. ಅವನು ಹೆಸರಿಗೆ ಮಾತ್ರ ಶಂಕರ, ನಮ್ಮಂತವರ ಪಾಲಿಗೆ ಅಭಯಂಕರ, ಅಭಯಂಕರ. ದೇವಾ, ನೀನು ಈ ಜಗತ್ತಿನಲ್ಲಿ ಇದ್ದದ್ದೇ ಹೌದಾದರೆ ಪ್ರೀತಿ ಎಂಬ ಜೇನಿನ ಹೊಳೆಯಲ್ಲಿ ವಿಷವನ್ನೇಕೆ ಬೆರೆಸಿದೆ? ನಾ ಮಾಡಿದ ಅಪರಾಧವಾದ್ರೂ ಏನು? ಧರ್ಮಕ್ಕೆ ಜಯವೆಂಬ ನೀತಿಗೆ ನೀ ಮಾಡಿದ ಅನ್ಯಾಯವೇ? ನನ್ನ ಕನಸುಗಳನ್ನೆಲ್ಲ ಈ ರೀತಿ ಗಾಳಿಗೆ ತೂರಿ, ಕಣ್ಣೀರಿನ ಕಡಲಲ್ಲಿ ಈ ರೀತಿ ನನ್ನನ್ನು ನಡುದಾರಿಯಲ್ಲಿ ಬಿಟ್ಟು ಚಪ್ಪಾಳೆ ತಟ್ಟಿ ಕೇಕೆ ಹಾಕಿ ನಗುತ್ತಿರುವೆಯಾ? ನೀನು ದೇವನಲ್ಲ, ನೀನು ದೇವನಲ್ಲ, ನೀನು ದೇವನಲ್ಲ. ಪರಮೇಶ್ವರ, ಈಶ್ವರ, ಶಂಕರ, ಜಗದೀಶ್ವರ, ನೀಲಕಂಠ, ಹೀಗೆ ಅನೇಕ ನಾಮಾಂಕಿತಗಳನ್ನು ಹೊಂದು ಪೂಜೆ ಸಲ್ಲಿಸಿಕೊಳ್ಳುತ್ತಿರುವ ನೀನು, ನೀನು ನೀಲಕಂಠನಲ್ಲ, ನಮ್ಮಂಥವರ ಪಾಲಿಗೆ ವಿಷಕಂಠ, ವಿಷಕಂಠ. ಹೌದು, ಹೌದು. ನಾನೀಗ ಸುಮಿತ್ರಾಳನ್ನು ಮರೆಯಲೇಬೇಕು. ನಾನೀಗ ಸುಮಿತ್ರಾಳನ್ನು ಮರೆಯಲೇಬೇಕು. ಸುಮಿತ್ರಾಳನ್ನು ನಾನು ಮದುವೆ ಆಗಲು ಸಾಧ್ಯವಿಲ್ಲ. ಹೆಣ್ಣೆಂಬ ಬಳ್ಳಿಗೆ ಗಂಡೆಂಬ ಗಿಡದ ಆಸರೆ ಬೇಕೇ ಬೇಕು. ಸುಮಿತ್ರಾ, ಸುಮಿತ್ರಾ ಬೇರೆಯೊಬ್ಬನನ್ನು ಮದುವೆ ಆಗಲೇಬೇಕು. ಹೌದು, ಹೌದು, ಸುಮಿತ್ರಾ, ಸುಮಿತ್ರಾ ಬೇರೆಯೊಬ್ಬನನ್ನು ಮದುವೆ ಆಗಲೇಬೇಕು.